ಮೋದಿನೇ ಬರ್ಬೇಕು. ಮೋದಿ ಇಲ್ಲಂದ್ರೆ ನಮ್ಮ ದೇಶ ಹೋದಂಗೇನೆ.
ರಾಹುಲ್ ಗಾಂಧಿಗೆ ಚಾನ್ಸ್ ಕೊಟ್ಟರು ಒಳ್ಳೆಯದಂತ ಕಾಣುತ್ತೆ.
ನೀವು ಯಾರನ್ನ ನೆಕ್ಸ್ಟ್ ಪ್ರಧಾನಿಯಾಗಿ ನೋಡ್ಲಿಕ್ಕೆ ಇಷ್ಟಪಡ್ತೀರಿ?
ನಾವು ಮೋದಿ ಅವರನ್ನೇ ನೆಕ್ಸ್ಟ್ ಕೂಡ ಪ್ರಧಾನಿಯಾಗಿ ನೋಡ್ಲಿಕ್ಕೆ ಇಷ್ಟಪಡ್ತೇವೆ.
ನಾನು ನರೇಂದ್ರ ಮೋದಿ ಅವರನ್ನೇ ಪ್ರಧಾನಿಯಾಗಿ ನೋಡ್ಲಿಕ್ಕೆ ಇಷ್ಟಪಡ್ತೇನೆ.
ನಾನು ಆಬ್ವಿಯಸ್ಲಿ ನರೇಂದ್ರ ಮೋದಿಯನ್ನು ಪ್ರೈಮ್ ಮಿನಿಸ್ಟರ್ ಆಗಿ ಎಲೆಕ್ಟ್ ಮಾಡಲಿಕ್ಕೆ ನೋಡ್ತಿದ್ದೇನೆ.
ನರೇಂದ್ರ ಮೋದಿ.
ಖಂಡಿತ ಮೋದಿ ಅವರನ್ನೇ ನಾವು ಆಯ್ಕೆ ಮಾಡ್ತೇವೆ.
ಯಾಕಂದ್ರೆ ಇವಾಗ ಐದು ವರ್ಷ ಕೆಲವರು ಹೇಳ್ತಾರೆ ಅವ್ರು ಏನು ಕೂಡ ಕೆಲಸ ಮಾಡಲಿಲ್ಲ, ಸುಮ್ಮನೆ ಬಾಯಲ್ಲಿ ಹೇಳ್ತಾರೆ, ಭಾಷಣದಲ್ಲಿ ಹೇಳ್ತಾರೆ ಅಂತ ಹೇಳ್ತಾರೆ. ಆದರೆ ಐದು ವರ್ಷದಲ್ಲಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಸಡನ್ ಆಗಿ ಯಾರು ಕೂಡ ಮಾಡೋಕ್ಕಾಗಲ್ಲ. ಇವಾಗ ಬೇರೆ ಬೇರೆ ಕಂಟ್ರಿ ನೋಡಿ, ಡೆವಲಪಿಂಗ್ ಕಂಟ್ರಿ ಒಂದೇ ಸರ್ತಿ ಡೆವಲಪ್ ಆಗಲಿಲ್ಲ, ನಿಧಾನವಾಗಿ ಹಂತದಲ್ಲಿ ಆಯ್ತು. ಇವಾಗ ಐದು ವರ್ಷದಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡಿದ್ದಾರೆ. ಹಾಗೆ ಇನ್ನೂ ಒಂದು ನಾವು ಅವಕಾಶ ಕೊಟ್ಟರೆ ಇನ್ನೂ ಅದು ಪೂರ್ತಿಗೊಳಿಸ್ತಾರೆ ಅನ್ನೋ ನಮಗೆ ನಂಬಿಕೆ. ಹಾಗಾಗಿ ನಾವು ಅವರಿಗೆ ಓಟ್ ಹಾಕ್ತೇವೆ.
ಯಾಕಂತ ಹೇಳಿದ್ರೆ ನಮ್ಮ ದೇಶ ಒಂದು ವಿಶ್ವಮಟ್ಟದಲ್ಲಿ ಗುರುತಿಸಿಕೊಳ್ತಾ ಇದೆ, ಈ ಒಂದು ಕಾಲಮಟ್ಟದಲ್ಲಿ ಗುರುತಿಸಿಕೊಳ್ತಾ ಇದೆ ಅಂತ ಹೇಳಿದ್ರೆ ಮೋದಿ ಅವರಿಂದ. ಕೆಲವರು ಹೇಳ್ಬೋದು ಜನರಿಗೆ ಕೆಲಸ ಇಲ್ಲ, ಜನರಿಗೆ ಸಂಬಳ ಸಿಗ್ತಾ ಇಲ್ಲ ಆ ಥರ. ಆದರೆ ನಾವು ವಿಚಾರ ಮಾಡಬೇಕು, ಯಾವುದೋ ಒಂದು ರೀತಿಯಲ್ಲಿ ಕಾಳಧನಗಳು ದೇಶದಿಂದ ಏನು ಕಾಳಧನ ಹೋ ಬರ್ ಇದಿತ್ತು, ಅದು ನಮಗೆ ನಮ್ಮ ಸಂಪ ನಮ್ಮ ದೇಶದ ಸಂಪತ್ತಿಗೆ ಬರ್ತಾ ಉಂಟು ಅಂತ ಹೇಳಿದ್ರೆ ಅದೊಂದು ಬ್ಲ್ಯಾಕ್ ಮನಿ ವೈಟ್ ಮನಿ ಆಗ್ತಿದೆ ಅಂತ ಹೇಳಿದ್ರೆ, ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ಧನ ಸಂಗ್ರಹ ಆಗ್ತಿದೆ ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿ ಅವರಿಂದ ಆದಂಥ ಸಾಧನೆ. ಇದೇ ರೀತಿ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದರೆ ಜನರಿಗೆ ಈಗ ಒಂದು ಸಮಸ್ಯೆ ಆಗಿರ್ಬೋದು, ಒಂದು ಐದು ಕೆಲವು ಜನರಿಗೆ ಸಮಸ್ಯೆ ಆಗಿರ್ಬೋದು, ಏನೋ ಸಂಬಳ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ದೇಶ ನಾವು ನಾವು ಭವಿಷ್ಯತ್ತು ನೋಡಬೇಕಾಗಿದೆ. ಭವಿಷ್ಯತ್ತಿನ ಚಿಂತನೆಯಲ್ಲಿ ಯೋಚನೆ ಮಾಡಬೇಕಾದ್ರೆ ನಮ್ಮ ದೇಶಕ್ಕೆ ನರೇಂದ್ರ ಮೋದಿ ಅವರ ಆಡಳಿತ ಮತ್ತೊಮ್ಮೆ ಬೇಕು ಅನ್ನುವಂಥದ್ದು ನನ್ನ ಚಿಂತನೆ.
ಮೋದಿ ಅಂದ್ರೆ ಇಷ್ಟ ಅದಕ್ಕೆ.
ಯು ಪಿ ಎ ಸರ್ಕಾರಕ್ಕಿಂತ ಎನ್ ಡಿ ಎ ಸರ್ಕಾರದಲ್ಲಿ ತುಂಬ ಸೇನೆಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೆಯೇ ಜನರ ಆರೋಗ್ಯಕ್ಕಾಗಿ ಜನೌಷಧಿಯನ್ನು ಮಾಡಿದ್ದಾರೆ. ಇದರಿಂದ ಸುಮಾರು ಕಾಸ್ಟ್ಲಿ ಕಾಸ್ಟ್ಲಿ ಒಂದು ಸಾವಿರ ಮಿಕ್ಕಿದ ಬೆಲೆಯದ್ದು ಎಲ್ಲ ಕಮ್ಮಿ ಕಮ್ಮಿಗೆ ಸಿಗ್ತಾ ಉಂಟು, ನೂರು ರೂಪಾಯಿ ಒಳಗೆಲ್ಲ ಸಿಗ್ತಾ ಉಂಟು. ಇದರಿಂದ ಜನರಿಗೆ ತುಂಬ ಲಾಭ ಆಗಿದೆ. ಇನ್ನು ಸ್ಪೋರ್ಟ್ಸಿಗೆ ಸಹ ತುಂಬ ಉತ್ತೇಜನ ನೀಡಿದ್ದಾರೆ. ಯು ಪಿ ಇರಬೇಕಾದ್ರೆ ಕಾಮನ್ವೆಲ್ತ್ ಹಗರಣ ಎಲ್ಲ ಆಗಿತ್ತು, ಎಲ್ರಿಗೂ ಗೊತ್ತಿದ್ದ ವಿಷಯ. ಅದು ಬಿಟ್ಟು ಈಗ ಇಂಡಿಯಾ ಇಂಡಿಯಾದಲ್ಲಿ ಕಾ ಕೆಳಮಟ್ಟ ಅಂದರೆ ಗ್ರಾಮೀಣದ್ದು ಕ್ರೀಡೆ ಭಾಗದೆಲ್ಲ ಅವರೆಲ್ಲ ನ್ಯಾಷನಲ್ ಲೆವೆಲ್ ಆಗಿ ಐಡೆಂಟಿಫೈ ಆಗ್ತಿದ್ದಾರೆ. ಖೇಲೋ ಇಂಡಿಯಾ ಅಂತ ಮಾಡಿದರು. ಸೊ ಹೀಗೆ ಎಲ್ಲ ವಿಷಯದಲ್ಲಿ ಮೋದಿ ತುಂಬ ಮುಂಚೂಣಿಯಲ್ಲಿದ್ದಾರೆ.
ಅಂದರೆ ಈಗ ನಮಗೆ ಇಂಡಿಯಾ ಡೆವಲಪ್ ಡೆವಲಪ್ಡ್ ಆಗಬೇಕಾದ್ರೆ ನರೇಂದ್ರ ಮೋದಿನೇ ಬೇಕು ಅಂತ.
ಹಾಗಾದ್ರೆ ಈಗ ರಾಹುಲ್ ಗಾಂಧಿ ಯಾಕೆ ಬೇಡ?
ಮತ್ತೆ ಅಂಡರ್ ಡೆವಲಪ್ಡ್ ಆಗ್ಲಿಕ್ಕೆ ಇಷ್ಟ ಇಲ್ಲ.
ಯಾಕಂತ ಕೇಳಿದ್ರೆ ಸದೃಢ ಯುವ ಯುವ ಜ ನಾಯಕರೇನಿದ್ದಾರೆ ಅವರು ಮೋದಿಯವರನ್ನ ಆಯ್ಕೆ ಮಾಡಬೇಕು. ಯಾಕಂತ ಕೇಳಿದ್ರೆ ಇವತ್ತು ದೇಶ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮೋದಿ ಒಂದೇ ಕಾರಣ.
ಈಗ ರಾಹುಲ್ ಗಾಂಧಿ ಏಕೆ ಬೇಡ ಅದು ದೊಡ್ಡ ಪ್ರಶ್ನೆ ಅಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಅಂತಹ ಒಂದು ಅವಿವೇಕದ ನಿರ್ಧಾರ ತಗೊಳ್ಳುವಂತಹ ವ್ಯಕ್ತಿ ನಾವು ಅವಶ್ಯಕತೆ ಇಲ್ಲ ಅಂತೇಳಿ ಭಾವಿಸ್ಕೊಳ್ತೇನೆ. ಯಾಕಂದ್ರೆ ಮೋದಿ ಬಂದಾಗ ಈ ದೇಶದ ಅರ್ಥವ್ಯವಸ್ಥೆ ಏನಿತ್ತು ಅಂತ ಕೇಳಿದ್ರೆ, ಹಿಂದಿನ ಒಂದು ಅರವತ್ತೈದು ವರ್ಷಕ್ಕೆ ಹಿಂದೆ ಹೋಲಿಸಿದ್ರೆ ಮೋದಿ ಬರಕ್ ಬರಬೇಕಿದ್ರೆ ಮೊದಲೇ ಈ ದೇಶದ ಅರ್ಥವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿತ್ತು. ದೇಶದ ವಿದೇಶಾಂಗ ನೀತಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ದೇಶದ ವಿದೇಶಾಂಗ ಇಲಾಖೆ ಅತ್ಯಂತ ಬಲಿಷ್ಠವಾಗಿ ಕಾರ್ಯವನ್ನು ನಿರ್ವಹಿಸ್ತಿತ್ತು. ತದನಂತರದ ಹತ್ತು ವರ್ಷದ ಆಡಳಿತದಲ್ಲಿ ದೇಶದ ವಿದೇಶಾಂಗ ನೀತಿ ಸಂಪೂರ್ಣ ಹದಗೆಟ್ಟಂತ ವ್ಯವಸ್ಥೆಯನ್ನು ನಾವು ನೋಡಿದ್ದೇವೆ. ಇವತ್ತು ನಮ್ಮನ್ನ ಕೆಣಕಿದ್ರೆ ಪಾಕಿಸ್ತಾನವನ್ನ ಪಾಕಿಸ್ತಾನ ನಮ್ಮನ್ನ ಕೆಣಕಿದ್ರೆ ಅಮೆರಿಕ ಪಾಕಿಸ್ತಾನಕ್ಕೆ ತಾಕೀತು ಮಾಡುತ್ತೆ ಅಂತ ಆದ್ರೆ ಅದಕ್ಕೆ ಮೋದಿ ಅಂತ ಸಮರ್ಥ ನಾಯಕತ್ವ ಬೇಕಾಗುತ್ತೆ. ಇವತ್ತು ಜನ ಅನೇಕ ಜನರು ಹೇಳ್ತಾರೆ ಮೋದಿ ಬಂದಾಗ ಅದಾಗಿದೆ ಇದಾಗಿದೆ, ಏನಾಗಿದೆ ಸ್ವಾಮಿ? ಮೋದಿ ಬಂದಾಗ ಅಭಿವೃದ್ಧಿ ಆಗಿದೆ, ಖಂಡಿತ ಅಭಿವೃದ್ಧಿ ಆಗಿದೆ. ಯಾಕಂದ್ರೆ ಐದು ವರ್ಷದಲ್ಲಿ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೆ ಯಾವ ಮನುಷ್ಯನಿಂದಲೂ ಸಾಧ್ಯ ಇಲ್ಲ. ಇವತ್ತು ಸದೃಢ ರಾಜಕಾರಣಕ್ಕೆ ಮೋದಿ ಅತ್ಯಂತ ಅಗತ್ಯವಾಗಿದೆ.
ರಾಹುಲ್ ಗಾಂಧಿ ಯಾಕೆ ಬೇಡ?
ಅವ್ರಿಗೆ ಕರೆಕ್ಟಾಗಿ ಮಾತಾಡ್ಲಿಕ್ಕೆ ಬರಲ್ಲ, ಇನ್ನು ಅವ್ರ ದೇಶನ ನಮ್ಮ ದೇಶ ನೋಡ್ಕೊಳ್ತಾರೆ ಅವ್ರು ಯಾವ ಥರ ಅಂತ ಆಳ್- ಆಳ್- ಆಳ್ವಿಕೆ ಮಾಡ್ಲಿಕ್ಕೆ ಬರ್ತದೆ ಅವರಿಗೆ. ಹಾಗಾಗಿ ನನಗೆ ಅವರು ಸೂಟೇಬಲ್ ಅಂತ ಅನ್ಸೋದಿಲ್ಲ. ಅವರಿಗೆ ಯಾವುದೋ ಒಂದು ನಿರ್ಧಾರ ತಗೊಳ್ಬೇಕಂದ್ರೂ ಕೂಡ ಪರ್ಫೆಕ್ಟ್ ಆಗಿ ಮೋದಿಯವ್ರ ಹಾಗೆ ತಗೊಳ್ಳಿಕ್ಕೆ ಆಗಲ್ಲ ಅವರಿಗೆ. ಒಂದು ವಾಕ್ಯನೇ ಸೆಂಟೆನ್ಸನೇ ರಾಂಗ್ ಆಗಿ ಹೇಳ್ತಾರೆ. ಇನ್ನು ಆ ಅಧಿಕಾರ ಇಡೀ ನಮ್ಮ ದೇಶನ ಅವ್ರ ಕೈಲಿ ಕೊಟ್ರೆ ಯಾವ ರೀತಿಯಲ್ಲಿ ಹೇಳ್ಬೋದಲ್ವಾ, ಯಾವ ರೀತಿಯಲ್ಲಿ ನೋಡ್ಕೊಳ್ಬೋದಲ್ವಾ?
ರಾಹುಲ್ ಗಾಂಧಿ ಅವರು ಯಾಕೆ ಬೇಡ ಅಂತ ಹೇಳಿದ್ರೆ, ಒಂದು ನಿಟ್ಟಿನಲ್ಲಿ ಕುಟುಂಬ ರಾಜಕಾರಣ ನಮಗೆ ಬೇಡ. ಯಾರೋ ಒಬ್ಬರು ರಾಜಕೀಯವನ್ನು ರಾಜಕೀಯ ಗೊತ್ತಿಲ್ಲದೆ ಇರುವವರು ಮತ್ತೆ ಆಡೋದು ಆಡಳಿತಾತ್ಮಕ ಚಿಂತನೆಗಳು ಗೊತ್ತಿಲ್ಲದೆ ಇರುವವರನ್ನು ಕುಟುಂಬ ರಾಜನಕ್ಕೋಸ್ಕರ ರಾಜಕಾರಣಕ್ಕೋಸ್ಕರ ಅಧಿಕಾರಕ್ಕೆ ತರ್ತೇವೆ ಅನ್ನೋ ಒಂದು ಯೋಚನೆ ಉಂಟಲ್ಲ, ಅದು ನಮ್ಮ ದೇಶದ ಒಂದು ಹಿತದೃಷ್ಟಿಯಿಂದ ಕೆಟ್ಟ ಯೋಚನೆ ಅನ್ನುವಂಥದ್ದು ನನ್ನ ಆಲೋಚನೆ.
ರಾಹುಲ್ ಗಾಂಧಿ ಯಾಕೆ ಬೇಡ ಅಂದ್ರೆ ಅವನಿಗೆ ಒಂದು ಎನ್ ಸಿ ಸಿ ಅಂತ ಎಂತಂದ್ರೆ ಗೊತ್ತಿಲ್ಲ. ಇಷ್ಟು ಬೇಸಿಕ್ ಗೊತ್ತಿಲ್ಲದಿದ್ದವ ಮುಂದೆ ಸೇನೆಗಾಗಿ ಇಲ್ಲದಿದ್ರೆ ಕಾಮನ್ ಜನರಿಗಾಗಿ ಎಂತ ಮಾಡ್ಬೋದು ಅಂತ ನೀವೇ ಆಲೋಚನೆ ಮಾಡ್ಬೇಕು. ಜಸ್ಟ್ ಎನ್ ಸಿ ಸಿ ಅಂದ್ರೆ ಏನಂತ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ಮೋದಿಯನ್ನು ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಆಗಿ ನೋಡ್ಲಿಕ್ಕೆ ಬಯಸ್ತಿದ್ದೇವೆ.
ಮೊನ್ನೆ ರಾಹುಲ್ ಗಾಂಧಿ ಅವರೊಂದು ಹೇಳಿದ್ರು ಎಪ್ಪತ್ತೆರಡು ಸಾವಿರ ಕೊಡ್ತೇವೆ ನಾವು ವಿನ್ ಆದ್ರೆ ಅಂತ, ಅದರ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಎಪ್ಪತ್ತೆರಡು ಸಾವಿರ ಕೊಡ್ತಾನೆ ಅಂದ್ರೆ ಅವನು ಎಲ್ಲಿಂದ ಹಣ ತರ್ತಾನಂತ ನಮ್ಗೆ ಅಂತೂ ಗೊತ್ತಿಲ್ಲ. ಹೇಳಲಿಕ್ಕೆ ಎಲ್ಲ ಸುಲಭ, ಅವರು ಹೇಳಲಿಕ್ಕೆಲ್ಲ ಸುಲಭ. ಎಪ್ಪ ಎಪ್ಪತ್ತು ವರ್ಷ ಆಡಳಿತ ಮಾಡಿದ್ರು, ಇನ್ನೂ ಸಹ ಅವರು ಅವರಿಗೆ ಬಡತನ ಹಠವ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇನ್ನೂ ಸಹ ಗರೀಬಿ ಹಠವ ಅಂತಲೇ ಹೇಳ್ಕೊಂಡು ಬಂದಿದ್ದಾರೆ. ಎಂತ ಕ ಗರೀಬಿ ಇನ್ನೂ ಸಹ ಹೋಗ್ಲಿಲ್ಲ ಅಂತ ಅವರೇ ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ಅವರೇ ಇಷ್ಟು ಹಗರಣ ಮಾಡಿದ ಕಾರಣ ಇನ್ನೂ ಸಹ ಬಡತನ ಭಾರತದಲ್ಲಿ ಉಂಟಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೆ.
ರಾಹುಲ್ ಗಾಂಧಿ ಅನೇಕ ಜನರು ಹೇಳ್ತಾರೆ ನಮಗೆ ಕೌಟುಂಬಿಕ ಕುಟುಂಬಿಕ ರಾಜಕಾರಣ ಬೇಡ ಅಂತೇಳಿ. ಖಂಡಿತವಲ್ಲ, ನಾವು ಕುಟುಂಬ ರಾಜಕಾರಣಕ್ಕೆ ಯಾವತ್ತು ವಿರೋಧ ಅಲ್ಲ. ರಾಜಕಾರಣ ಒಬ್ಬ ರಾಹುಲ್ ಗಾಂಧಿಗೆ ಒಬ್ಬ ರಾಜಕಾರಣಿ ಆಗ್ಬೇಕಂತ, ಅವತ್ತು ರಾಜಕಾರಣಿಗೆ ಇರಬೇಕಂತ ಒಂದು ವ್ಯಕ್ತಿತ್ವ ಮೂಲ ಇಲ್ಲ ಆತನಿಗೆ. ಇವತ್ತು ರಾಹುಲ್ ಗಾಂಧಿ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಪ್ರಶ್ನೆ ಮಾಡ್ತಾನೆ. ಒಬ್ಬ ಚಿದಂಬರ ಅಂತ ಎನ್ನುವಂತ ಹಣಕಾಸು ಸಚಿವ ವ್ಯವಸ್ಥೆಯಲ್ಲಿ ಇದ್ದವ ಅಫ್ಜಲ್ ಗುರು ಅಪರಾಧಿನೋ ಅಲ್ವಾ ಅಥವಾ ಅಥವಾ ಸಂಶಯವನ್ನು ವ್ಯಕ್ತಪಡಿಸ್ತಾನೆ. ದೇಶದ ಭದ್ರತೆಯಲ್ಲೇ ಇವರಿಗೆ ದ್ವಂದ್ವ ಇರುವಾಗ ಇಂತಹ ರಾಜಕಾರಣಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ದೇಶ ಯಶಸ್ವಿಯತ್ತ ಸಾಗುತ್ತೆ ಅನ್ನುವಂಥ ಭರವಸೆಯನ್ನು ನಮಗಿಲ್ಲ.
ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ಸಿ ಎಂ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಕರಾವಳಿ ಜನರಿಗೆ ತಿಳುವಳಿಕೆ ಕಡಿಮೆ ಇದೆ ಅಂತ. ಅದರ ಬಗ್ಗೆ ಏನು ಹೇಳಿಕ್ಕೆ ಇಷ್ಟ?
ಖಂಡಿತ ಕರಾವಳಿ ಜನರಿಗೆ ಖಂಡಿತವಾಗಿ ತಿಳುವಳಿಕೆ ಇಲ್ಲ. ಆದರೆ ನಿಮ್ಮಂಥ ತಿಳುವಳಿಕೆ ನಮಗೆ ಇಲ್ಲ. ಯಾಕಂದ್ರೆ ಈ ಕುಟುಂಬ ರಾಜಕಾರಣದ ಬಗ್ಗೆ ರಾಜಕೀಯವನ್ನ ಮಾಡುವಂಥ ವ್ಯವಸ್ಥೆ ನಮಗೆ ಕರಾವಳಿಯವರಿಗೆ ಗೊತ್ತಿಲ್ಲ. ಇವತ್ತು ಜಾತಿಯ ಮೇಲೆ ಒಂದು ಮನೆಯನ್ನ ಕಟ್ಟುವಂಥ ವ್ಯವಸ್ಥೆ ನಮ್ಮ ಕರಾವಳಿಯವರಿಗೆ ಖಂಡಿತವಾಗಲೂ ಗೊತ್ತಿಲ್ಲ. ಮತ್ತೆ ನಿಮ್ಮ ಮಕ್ಕಳನ್ನೇ ಮಂಡ್ಯದಲ್ಲಿ ಅಧಿಕಾರಕ್ಕೆ ತರಬೇಕು ಎನ್ನುವಂಥ ವ್ಯವಸ್ಥೆಯನ್ನು ಏನು ಮಾಡ್ತಾ ಇದ್ದೀರಾ, ಇಂತಹ ತಿಳುವಳಿಕೆ ನಮಗೇನು ಇಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
Thank you sir.